ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸ್ವಾಮಿ ತುಮಕೂರು. ಇವತ್ತು ಬೆಳಗ್ಗೆ ಎಂದಿನಂತೆ ಕೆಲಸಕ್ಕೆ ಹೊರಟಾಗ ನನಗೆ ಫಸ್ಟು ಬಂದಿದ್ದು ಕರ್ನಾಟಕ ಬ್ಯಾಂಕಿಂದ ಫೋನು. ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು, ಹೋಗುವ ಜಾಗದಲ್ಲಿ ಹಳ್ಳ ಗುಳ್ಳ ಎಲ್ಲ ಇದ್ದೇ ಇರುತ್ತೆ. ಆದರೂ ನಾವು ಹೋಗ್ಬೇಕಾದ್ರೆ ಲೆಫ್ಟು ರೈಟು ಇಂಡಿಕೇಟ್ರ್ ಹಾಕ್ಕೊಂಡೇ ಗಾಡಿನ ಓಡಿಸ್ತಾ ಇರಬೇಕು. ಯಾಕೆ ಅಂತ ಅಂತೀರ, ನಮ್ಮ ಹಿಂದೆಗಡೆ ಬರುವಂತಹ ವ್ಯಕ್ತಿಗಳು ಸಹ ನಮ್ಮ ಪಾಲಿಕೆಯನ್ನು ಪಾಲಿಸಬೇಕು. ಹಾಗೆ ರೋಡಿನಲ್ಲೇ ಹೋಗ್ಬೇಕಾದ್ರೆ ನೋಡ್ತಾ ಇರ್ಬೇಕಾದ್ರೆ ಮನೆ ಮುಂದೆ ಕಸದ ಗಾಡಿ ಬಂದರೂ ಸಹ ಅಲ್ಲಲ್ಲೇ ರೋಡ್ ಸೈಡಲ್ಲೇ ಎಸ್ದು ಹೋಗ್ತಾ ಇರ್ತಾರೆ. ನಾನು ತಲುಪಬೇಕಾಗಿರೋದು ಎಲ್ಲಿ ಅಂತ ಗಮನದಲ್ಲಿ ಇಟ್ಟುಕೊಂಡು ಗಾಡಿಯನ್ನು ಓಡಿಸುತ್ತಾ ಮುಂದೆ ಸಾಗ್ತಾ ಇದ್ದೆ ಸ್ನೇಹಿತರೆ. ಎದುರುಗಡೆ ಬಂದಂತಹ ವ್ಯಕ್ತಿಗಳು ಸಹ ನಾವು ಬರುವ ವೇಗದಲ್ಲೇ ಅವರು ಬರುತ್ತಾ ಇದ್ದರೆ ಒಳ್ಳೆಯದು. ಅದಕ್ಕಾಗಿ ನಾವು ಸರಿ ದಾರಿಯಲ್ಲಿ ಹೋಗ್ತಾ ಇದ್ದರೆ ಅವರು ಸಹ ಸರಿ ದಾರಿಯಲ್ಲೇ ಬರ್ತಾರೆ ಅಂತ ಅಂದ್ಕೊಳೋದು ದೊಡ್ಡ ತಪ್ಪು ಸ್ನೇಹಿತರೆ. ಅಂತೂ ಇಂತೂ ನಾನು ಇವತ್ತು ಕರ್ನಾಟಕ ಬ್ಯಾಂಕಿಗೆ ಹೋಗಲೇಬೇಕಾಗಿತ್ತು. ಏನಕ್ಕೆ ಅಂತಿದ್ದೀರಾ, ನೋಡ್ತಾ ಇರ್ಬೋದು ಮೆಸ್ಸನ್ನು ಸಹ ತೊಗೊಂಬಂದಿದ್ದೆ, ಅಲ್ಲಿ ಏಣಿನೂ ಸಹ ಹಾಕ್ಬಿಟ್ಟಿದ್ದೀವಿ. ಏನಕ್ಕೆ ಅಂತ ಅಂದ್ಕೊಂಡ್ರೆ ಇಲಿಗಳ ಕಾಟದಿಂದ ಒಳಗಡೆ ಇರ್ತಕ್ಕಂಥ ಲಡ್ಜರು ಹಾಗೆ ಪೈಪ್ಗಳನ್ನೆಲ್ಲ ಕಡಿದು ಹಾಳು ಮಾಡಿಬಿಟ್ಟಿದ್ದು. ಕಟ್ ಮಾಡ್ತಾ ಕಟ್ ಮಾಡ್ತಾ ಏನಾಗೋಯ್ತು, ಕತ್ರಿನೂ ಡ್ಯಾಮೇಜ್ ಆಗೋಗ್ಬಿಡ್ತು. ಅದಕ್ಕೆ ಏನು ಮಾಡೋದು ಅಂತ ಕೂತು ಇದ್ದಾಗ ಕಟ್ ಮಾಡಿರೋದನ್ನೆಲ್ಲ ನಾನು ಪೈಪ್ ಒಳಗಡೆ ಹಾಕಿ ಮೌಂಟ್ ಮಾಡ್ತಾಯಿದ್ದೆ. ಕತ್ರಿ ಹೋಯ್ತಲ್ಲ ಅಂತ ಬೇಜಾರಿನಲ್ಲಿ ಇದ್ದಾಗ ಹೊಸ ಕತ್ರಿ ತೊಗೊಂಬಂದರು ಸ್ನೇಹಿತರೆ. ಇದರಲ್ಲೇನೆ ಕಟ್ ಮಾಡಿಬಿಟ್ಟು ಹಾಕ್ಬಿಡೋಣ ಅಂದ್ಕೊಂಡೆ, ಹಳೆ ಕತ್ರಿನ ಮರ್ತಿದ್ದು ಬೇಜಾರಾಗೋಗ್ಬಿಡ್ತು. ಹಾಗಾಗಿ ಏನು ಮಾಡ್ಕೊಂಡು ಮುಂದಿನ ಜಾಗಕ್ಕೆ ಏಣಿ ಇಟ್ಕೊಂಡು ಕೆಲಸದ ಕಡೆ ಹೊರಟೆ. ಈಗ ಒಂದು ಕಡೆಯಿಂದ ಒಂದು ಕಡೆ ಪೊಸಿಷನ್ ಮುಗಿದಾದ್ಮೇಲೆ ಏಣಿನ ಜನ್ರೇಟ್ರ್ ಕಡೆ ತೊಗೊಂಡು ಹೋದು. ಇಲ್ಲಿ ಯಾರೋ ಕಾರ್ನ ಅಡ್ಡ ನಿಲ್ಲಿಸಿರೋದ್ರಿಂದ ತುಂಬ ತೊಂದರೆ ಆಗ್ತಾಯಿತ್ತು. ಆದರೂ ಏಣಿನ ನಾವು ತೊಗೊಂಡೋಗ್ಬೇಕಾಗಿತ್ತು. ಯಾವ ರೀತಿ ತೊಗೊಂಡೋಗೋದು ಅಂತ ಅಂದ್ಬಿಟ್ಟು ಯೋಚನೆ ಮಾಡಿ ಆದಮೇಲೆ ಒಂದು ದಾರನ ಕಳಚಿ ಇನ್ನೊಂದು ಕಡೆಗೆ ತೊಗೊಂಡ್ವು. ನಮ್ಮ ಸಿಬ್ಬಂದಿ ವರ್ಗದವರೆಲ್ಲ ಅಲ್ಲಿ ನಿಂತಿದ್ದರು. ಆದರೂ ಅಲ್ಲಿ ಇಲ್ಲಿ ಡ್ಯಾಮೇಜ್ ಇರೋದನ್ನು ಸಹ ತೋರಿಸ್ತಿದ್ರು. ನಾನು ಹತ್ತಿ ಅದನ್ನು ಕೆಲಸನ ಮಾಡಿ ಕೊಡಲೇಬೇಕಾಗಿತ್ತು. ಬ್ಯಾಂಕ್ನಲ್ಲಿ ಎಲ್ಲ ಥರದ ಲಡ್ಜರ್ನು ಇಟ್ಟಿರ್ತಾರೆ, ಡಾಕ್ಯುಮೆಂಟ್ಸ್ನೆಲ್ಲ ಇಟ್ಟಿರ್ತಾರೆ ಅಲ್ವಾ ಸ್ನೇಹಿತರೆ. ಹಾಗಾಗಿ AC ಇರ್ತಕ್ಕಂಥ ಪೈಪ್ಗಳಿಗೆ AC ಅವರು ಪಾಯಿಂಟ್ ಮಾಡ್ಬೇಕಾದ್ರೆ ಅದಕ್ಕೆ ಫುಲ್ಲು ಸೇಫ್ಟಿ ಪರ್ಪಸ್ ಮಾಡಿದರೆ ತುಂಬ ಅನುಕೂಲ ಆಗ್ತಿತ್ತು. ಇಲ್ಲ ಅಂದಿದ್ರೆ ಆವಾಗಲೇ ಇಲಿಗಳ ಕಾಟದಿಂದ ತಪ್ಪಿಸ್ಬೋದಿತ್ತು. ಈಗ ನಾವು ಮೆಸ್ಕೊಳಾಗ್ತಾ ಇರೋದು ಏನು ಅಂತಂದರೆ, ಈ ಇಲಿ ಮತ್ತು ಅಳಿಲುಗಳ ಕಾಟದಿಂದ ACಲಿ ಇರ್ತಕ್ಕಂಥ ಪೈಪನ್ನು ಸಹ ವೈರನ್ನು ಕಡ್ದಾಕ್ಬಿಟ್ಟಿತ್ತು. ಈ ವಿಡಿಯೋನ ನಾನು ನಿಮಗೆ ತೋರಿಸ್ತಾ ಇರೋದು ಬೇಜಾರಾದ ಮೇಲೆ ನಾನು ಹೋಗಿ ಬನಶಂಕರಿ ಟೀ ಸ್ಟಾಲ್ನಲ್ಲಿ ಒಂದು ಟೀ ಕುಡಿದು ಸ್ನೇಹಿತರೆ, ಅಲ್ಲಿಂದ ಮನೆ ಹತ್ರ ಬಂದೆ. ಬಂದಾದಮೇಲೆ ಯಾರೋ ಕಸ್ಟಮರು ಗೀಝರ್ನು ಸಹ ಇಟ್ಟಿದ್ದರು. ಇದೇ ನಮ್ಮ ಅಂಗಡಿ, ನೋಡ್ತಾ ಇರ್ಬೋದು, ರಾಘವ್ ಎಲೆಕ್ಟ್ರಿಕಲ್. ಇಲ್ಲಿಂದ ನಾನು ತಿರ್ಗಾ ಬೇರೆ ಕಡೆ ಕಸ್ಟಮರ್ ಮನೆಗೆ ಹೊರಡಬೇಕಾಯ್ತು. ಆದರೂ ಇಲ್ಲಿಂದ ಹೊರಟೇ ಬಿಟ್ಟೆ.
ಕೆಲಸದ ಟೆನ್ಷನ್ನಲ್ಲಿ ಯಾವ್ಯಾವ ಕೆಲಸ ಮಾಡೋದೋ ಏನೋ. ಆದರೂ ಕಸ್ಟಮರ್ ಮನೆಗೆ ಬಂದಾದಮೇಲೆ TV ಸ್ಟ್ಯಾಂಡನ್ನ ರಿಮೂವ್ ಮಾಡ್ತಾ ಹಾಗೆ ಆ TV ಸ್ಟ್ಯಾಂಡನ್ನ ಇನ್ನೊಂದು ಕಡೆಗೆ ತೊಗೊಂಬಂದು ಫಿಟ್ ಮಾಡಿಕೊಡ್ಬೇಕಾಯ್ತು. ಅಲ್ಲಿಂದ ಡಿಶ್ ಫಿಟ್ ಮಾಡಿಕೊಡಿ ಅಂತಂದರು, ಸಿಗ್ನಲ್ ಬರ್ತಿಲ್ಲ ಅಂತಂದರು. ಅದನ್ನು ಸಹ ನಾನು ಡಿಶ್ ಸಿಗ್ನಲ್ ನೋಡಿದಾದ್ಮೇಲೆ ವೈರು ಅಲ್ಲೇ ಡ್ಯಾಮೇಜ್ ಆಗಿಬಿಟ್ಟಿತ್ತು. ಆ ಡ್ಯಾಮೇಜ್ ಆಗಿರೋ ವೈರ್ನ ಕಟ್ ಮಾಡಿ ಅಂದರೆ ಯಾವ ರೀತಿ ಆಗಿರುತ್ತೆ ಅಂದರೆ ಮಳೆ ನೀರು ಹಾಗೆ ಬಿಸಿಲಿಗೆ ತಾಪಕ್ಕೆ ಹೊರ್ಟೋಗ್ಬಿಟ್ಟಿರುತ್ತೆ, ಸಿಗ್ನಲ್ ಬರ್ತಾ ಇರೋಲ್ಲ. ಹಾಗಾಗಿ ಅದನ್ನು ಜಾಯಿಂಟ್ ಮಾಡಿಕೊಟ್ಟಾದ್ಮೇಲೆ ಫಿಲ್ಟ್ರನ್ನ ಫಿಟ್ ಮಾಡಿಕೊಡಿ ಹಾಗೆ ಅಂತಂದರು. ನೋಡಿದ್ರೆ ಫಿಲ್ಟ್ರ್ ಹತ್ರ ಸಿಕ್ಕಾಪಟ್ಟೆ ಜಿರಳೆಗಳೇ ಇದ್ವು ಸ್ನೇಹಿತರೆ. ಜಿರಳೆಗಳು ಯಾವ ರೀತಿ ಇದ್ವು ಅಂದರೆ ಒಳಗಡೆ 1000 ಜಿರಳೆಗಳಿದ್ವು. ಅದನ್ನು ಸಹ ಅವ್ರಿಗೆ ಒಂದು ಇದನ್ನು ತರಿಸಿ ಸ್ಪ್ರೇ ತಂದು ಹೊಡೆದಾದ್ಮೇಲೆ ಸ್ವಲ್ಪ ಕ್ಲೀನ್ ಮಾಡಿಕೊಟ್ಟೆ. ಆದರೂ ಜಿರಳೆಗಳೆಲ್ಲ ಸತ್ತಾದಮೇಲೆ ನೋಡಿ ಯಾವ ರೀತಿ ಬಿದ್ದಿದೆ ಅಂತ. ಅಯ್ಯೋ ಬೇಜಾರಾಗೋಗ್ಬಿಡ್ತು. ಈ ರೀತಿ ಜಿರಳೆಗಳು ನಿಮ್ಮ ಮನೇಲೂ ಇರ್ತವೆ, ಗೊತ್ತೇ ಇರೋದಿಲ್ಲ. ಏನು ಮಾಡಬೇಕು ಅನ್ನೋದಕ್ಕೆ ಒಂದು ಸೊಲ್ಯೂಷನ್ನ ನಾನು ತೊಗೊಂಬಂದಿದ್ದೀನಿ. ಅದು ಏನು ಅಂತ ವೀಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿ ನೋಡಿ. ಹಾಗೇ ಇನ್ನೊಂದು ಮನೆಗೆ ಬಂದಾದಮೇಲೆ ಇಲ್ಲಿ ಫ್ರಿಡ್ಜ್ ಬೇರೆ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ತೆಗೆದು ನೋಡಿದೆ, ಆದರೆ ಕೂಲಿಂಗ್ ಜಾಸ್ತಿ ಬರ್ತಿತ್ತು. ಏನಾಗಿದೆ ಅಂತ ಅಂತ ಅವ್ರು ಕೇಳಾದಮೇಲೆ ಅದರಲ್ಲಿ ಥರ್ಮೋಸ್ಟಾಟ್ ಹೋಗಿರುತ್ತೆ, ಯೋಚನೆ ಮಾಡಿಬಿಡಿ ನಾನು ಮಾಡಿಕೊಡ್ತೀನಿ ಅಂದೆ. ಅದೇ ಅವ್ರ ಅಕ್ಕರ ಮನೇಲಿ ಗ್ಯಾಸ್ ಸ್ಟವ್ ಏನೋ ಪ್ರಾಬ್ಲಮ್ ಆಗಿದೆ, ಇದನ್ನು ಸಹ ರೆಡಿ ಮಾಡ್ತೀರಾ ಅಂದರು. ಹೌದು ಮಾಡಿಕೊಡ್ತೀನಿ ಅಂತಂದೆ. ಆದರೆ ಉರಿತಿರ್ಲಿಲ್ಲ. ಉರಿಯಂಗೆ ಮಾಡಿಕೊಟ್ಟಿದ ತಕ್ಷಣ ತುಂಬ ಖುಷಿಯಾಗೋದ್ರು. ನಾವು ಇವತ್ತು ಕಸ್ಟಮರ್ ಕೇರ್ಗೆ ಫೋನ್ ಮಾಡೋಣ ಅಂದ್ಕೊಂಡಿದ್ದು ಸೋಮಣ್ಣ, ಆದರೆ ನೀವು ಬಂದು ಈ ಸ್ಟವ್ನ ರೆಡಿ ಮಾಡಿಕೊಟ್ರೆ ತುಂಬ ಕಸ್ಟಮರ್ ಕೇರ್ಗೆ ಫೋನ್ ಮಾಡೋದ್ರ ಬದಲು ನಿಮಗೆ ಮಾಡಿದ್ದಕ್ಕೆ ಒಳ್ಳೆಯ ಅನುಕೂಲ ಆಗೋಯ್ತು. ನಾವು ಅಲ್ಲಿಗೆ ತಗೊಂಡೋಗೋದ್ರ ಬದಲು ನೀವೇ ಮಾಡಿ.